ಮಲೆನಾಡ ಮಾತುಕತೆಗೆ ಸ್ವಾಗತ. ಇವತ್ತು ನವೋದಯ ವಿದ್ಯಾಲಯದ ಕುರಿತು ಒಂದೆರಡು ಅನಿಸಿಕೆಯನ್ನು ನಿಮ್ಮೊಂದಿಗೆ ಹಂಚಿಕೊಳ್ತೇನೆ. ಈ ನವೋದಯ ವಿದ್ಯಾಲಯ ಇದು ಕೇಂದ್ರ ಸರ್ಕಾರದ ಅಡಿಯಲ್ಲಿ ಬರುವ ಒಂದು ಶಾಲೆಯಾಗಿದೆ. ಇಲ್ಲಿ ಗ್ರಾಮೀಣ ಪ್ರತಿಭಾವಂತ ವಿದ್ಯಾರ್ಥಿಗಳಿಗೆ ಉತ್ತಮ ಗುಣಮಟ್ಟದ ಆಧುನಿಕ ಶಿಕ್ಷಣವನ್ನು ನೀಡುವುದು, ರಾಷ್ಟ್ರೀಯ ಏಕತೆಯನ್ನು ಉತ್ತೇಜಿಸುವುದು, ಮೌಲ್ಯಗಳನ್ನು ಬೆಳೆಸುವುದು ಮತ್ತು ಜಿಲ್ಲೆಯ ಶಾಲಾ ಶಿಕ್ಷಣದ ಗುಣಮಟ್ಟವನ್ನು ಸುಧಾರಿಸುವುದು ಇಲ್ಲಿನ ಮುಖ್ಯ ಉದ್ದೇಶವಾಗಿದೆ. ಈ ಶಾಲೆಗಳು ಪ್ರತಿಭಾವಂತ ಗ್ರಾಮೀಣ ವಿದ್ಯಾರ್ಥಿಗಳಿಗೆ ವಸತಿ ಸೌಕರ್ಯದೊಂದಿಗೆ ಉಚಿತ ಶಿಕ್ಷಣ, ಊಟ ಮತ್ತು ಆರೋಗ್ಯ, ಉಳಿದ ಸಾಂಸ್ಕೃತಿಕ ತರಬೇತಿಯನ್ನು ಒದಗಿಸುತ್ತವೆ. ಇಲ್ಲಿ ಪ್ರತಿ ತಿಂಗಳಿಗೆ ಎರಡನೇ ಶನಿವಾರ ಮಾತ್ರ ಮಕ್ಕಳನ್ನು ಭೇಟಿಯಾಗಲು ಒಂದು ಅವಕಾಶವಿದೆ. ಈಗ ನೀವು ನೋಡ್ತಾ ಇರೋ ಈ ಚಿತ್ರಣ ನಾನು ನನ್ನ ಮಗಳನ್ನು ಭೇಟಿಯಾದಂಥ ಒಂದು ಸಂದರ್ಭ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಸಂಜೆ ನಾಲ್ಕು ಗಂಟೆವರೆಗೆ ನಾವು ನಮ್ಮ ಮಕ್ಕಳೊಂದಿಗೆ ಬೇಕಾದ ತಿಂಡಿ ತಿನಿಸು ಊಟಗಳನ್ನು ಮಾಡಿ ತೆಗೆದುಕೊಂಡು ಹೋಗಿ ಅವ್ರ ಜೊತೆ ನಾವು ಸಮಯವನ್ನು ಸ್ಪೆಂಡ್ ಮಾಡ್ಬೋದು. ಈ ಮಾಹಿತಿಯನ್ನು ನಿಮ್ಮ ಜೊತೆ ಯಾಕೆ ಹಂಚ್ಕೊಳ್ತಾ ಇದ್ದೇನೆ ಅಂದರೆ, ಪ್ರತಿಯೊಂದು ಗ್ರಾಮೀಣ ವಿದ್ಯಾರ್ಥಿಗಳಿಗೂ ಕೂಡ ಇಂಥ ಒಂದು ಒಳ್ಳೆಯ ಶಿಕ್ಷಣ ಸಿಗಲಿ ಅನ್ನೋದು ನನ್ನ ಆಶಯ. ಮಕ್ಕಳನ್ನು ಬಿಟ್ಟಿರುವುದು ಪ್ರತಿ ಪಾಲಕರಿಗೂ ಕಷ್ಟ, ಆದರೆ ಇದು ಇಂದಿನ ದಿನಮಾನದಲ್ಲಿ ಅನಿವಾರ್ಯ. ಮನೆಯನ್ನು ತೊರೆದ ಮಕ್ಕಳಿಗೆ ಸ್ನೇಹಿತರೇ ಅವರ ಪ್ರಪಂಚ. ಧನ್ಯವಾದ.